ಅಂದಗಾರ ಅಳಿಮಯ್ಯ ಚಂದ್ರನಂತೆ ನೀನಯ್ಯ, ಅಂದಗಾರ ಅಳಿಮಯ್ಯ ಚಂದ್ರನಂತೆ ನೀನಯ್ಯ, ಅಂದಗಾರ ಅಳಿಮಯ್ಯ ಚಂದ್ರನಂತೆ ನೀನಯ್ಯ, ನಿನ್ನ ಅಂದ ನೋಡೋಕೆ ಕಣ್ಯಾಕಯ್ಯ, ನನ್ನ ಮಗಳ ನೀಡೋಕೆ ಚಿಂತ್ಯಾಕಯ್ಯ. ಚಂದಮಾಮ ಚೆಲುವಯ್ಯ ನಗುವ ತಾರೆ ನೀನಯ್ಯ, ಚಂದಮಾಮ ಚೆಲುವಯ್ಯ ನಗುವ ತಾರೆ ನೀನಯ್ಯ, ಕನಸಿನಲ್ಲಿ ತೇಲಾಡೋ ಹೋ ಮಾವಯ್ಯ, ನಿನ್ನ ಕನಸು ಕಾಣೋಳು ಈ ಹೆಣ್ಣಯ್ಯ. ಸುಂದರ ಈ ಲೋಕ ನೀವಿರಲು, ಸುಂದರ ಈ ಹಾಡು ನೀವಿರಲು, ಸುಂದರ ಈ ಪ್ರೀತಿ ನೀವಿರಲು, ಸುಂದರ ಈ ಕನಸು ನೀವಿರಲು, ನನ್ನ ನಿಮ್ಮ ಜೀವ ಭಾವ ಒಂದೇ. ಮನಸ್ಸೇ ಮನೆಯಮ್ಮ ಮನಸ್ಸಂತೆ ಮಾತಮ್ಮ, ನಿಮ್ಮಿ ಮನಸ್ಸಲ್ಲಿ ನಾ ಇರಲಿ ಹೇಳಮ್ಮ. ಅಂದಗಾರ ಅಳಿಮಯ್ಯ ನಮ್ಮ ಮನೆಯೇ ನಿಂದಯ್ಯ, ಚಂದಮಾಮ ಚೆಲುವಯ್ಯ ನಮ್ಮ ಮನಸ್ಸು ನಿಂದಯ್ಯ, ನಿನ್ನ ಜೊತೆಗೆ ಬಾಳೋದೆ ಪುಣ್ಯನಯ್ಯ, ನಿನ್ನ ಸೇವೆ ಮಾಡೋದೆ ಭಾಗ್ಯನಯ್ಯ. ಚಂದಮಾಮ ಚೆಲುವಯ್ಯ ನಗುವ ತಾರೆ ನೀನಯ್ಯ, ಅಂದಗಾರ ಅಳಿಮಯ್ಯ ನಿಮ್ಮ ಮನೆಯೇ ನಿಂದಯ್ಯ. ಯಾರಿಹರೋ ನಗುವ ಹೂಗಳಲ್ಲಿ, ಯಾಕಿಹುದೋ ಮೌನ ಬೆಟ್ಟದಲ್ಲಿ, ಏನದರ ಹಾಡು ಹಕ್ಕಿಯಲಿ, ಹೇಗಿದೆ ಈ ಸೊಗಸು ಸೃಷ್ಟಿಯಲಿ, ಏನು ಹೇಳಬೇಕು ಕಾಣೆ ಜಾಣೆ, ಸೃಷ್ಟಿ ಬೆನ್ನಲ್ಲಿ ಅದು ಯಾರೋ ಇಹರಿಲ್ಲಿ, ನನ್ನ ನಿನ್ನಲ್ಲಿ ಅದು ಏನೋ ಇದೆ ಇಲ್ಲಿ. ಚಂದಮಾಮ ಚೆಲುವಯ್ಯ ನಗುವ ತಾರೆ ನೀನಯ್ಯ, ಚಂದಮಾಮ ಚೆಲುವಯ್ಯ ನಗುವ ತಾರೆ ನೀನಯ್ಯ, ಕನಸಿನಲ್ಲಿ ತೇಲಾಡೋ ಹೋ ಮಾವಯ್ಯ, ನಿನ್ನ ಕನಸು ಕಾಣೋಳು ಈ ಹೆಣ್ಣಯ್ಯ. ಅಂದಗಾರ ಅಳಿಮಯ್ಯ ಚಂದ್ರನಂತೆ ನೀನಯ್ಯ, ಅಂದಗಾರ ಅಳಿಮಯ್ಯ ಚಂದ್ರನಂತೆ ನೀನಯ್ಯ, ನಿನ್ನ ಅಂದ ನೋಡೋಕೆ ಕಣ್ಯಾಕಯ್ಯ, ನನ್ನ ಮಗಳ ನೀಡೋಕೆ ಚಿಂತ್ಯಾಕಯ್ಯ.
ನೋಡಿ ಫ್ರೆಂಡ್ಸ್, ಇದು ಕಲಾವಿದ ಮೂವಿ, ರವಿಚಂದ್ರನ್ ಸರ್ ನಟಿಸಿರುವ ಚಿತ್ರ ಇದು. ಪ್ಲೀಸ್ ಫ್ರೆಂಡ್ಸ್, ಹಾಡು ಇಷ್ಟ ಆದರೆ ಒಂದು ಲೈಕ್ ಮಾಡಿ.